ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಪರಮ ಪೂಜ್ಯ ಸ್ವಾಮಿ ಮುಕ್ತಿದಾನಂದಜಿ ಮಹಾರಾಜ್, ಪರಮ ಪೂಜ್ಯ ಸ್ವಾಮಿ ಮಹಾಮೇಧಾನಂದಜಿ ಮಹಾರಾಜ್, ಪರಮ ಪೂಜ್ಯ ಸ್ವಾಮಿ ಯುಕ್ತೇಶಾನಂದಜಿ ಮಹಾರಾಜ್ ಮತ್ತು ಎಲ್ಲ ಹಿರಿಯ ಪೂಜ್ಯ ಸ್ವಾಮೀಜಿ ಸ್ವಾಮೀಜಿಯವರ ಪಾದಗಳಲ್ಲಿ ನಮಸ್ಕರಿಸ್ತಾ, ಸ್ವಾಮೀಜಿಯವರ ಅನುಮತಿಯೊಂದಿಗೆ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಪೂಜ್ಯ ಸ್ವಾಮೀಜಿಗಳನ್ನ ಈ ಸಭೆಗೆ ಅತ್ಯಂತ ವಿನಯದಿಂದ, ಗೌರವದಿಂದ, ಪ್ರೀತಿಯಿಂದ ಸ್ವಾಗತಿಸ್ತೇನೆ. ವಿದ್ಯಾಶಾಲೆಯ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕಳೆದ ಮೂರುವರೆ ದಶಕಗಳಿಂದ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಶ್ರೀ ಅರುಣ್ ಕುಮಾರ್ ರವರು ನಮ್ಮ ಶ್ರೀ ರಾಮಕೃಷ್ಣ ವಿದ್ಯಾಶಾಲೆಯ ಹಿರಿಯ ವಿದ್ಯಾರ್ಥಿ. ಈಗ ಅವರು ಆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನನ್ನ ಹೆಸರು ಎಸ್ ಬಾಲಾಜಿ ಅಂತ. ನಾನು ಶ್ರೀ ರಾಮಕೃಷ್ಣ ವಿದ್ಯಾಶಾಲೆಯಲ್ಲಿ ಕಳೆದ ಮೂವತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ. ನನಗೆ ಈ ಒಂದು ಸ್ವಾಗತ ಭಾಷಣವನ್ನ.
ಸರ್ವೇ ಜನಾಃ ಸುಖಿನೋ ಭವಂತು. ಶ್ರೀರಾಮಕೃಷ್ಣ ಶರಣಂ. ಆತ್ಮೀಯ ಪತ್ರಕರ್ತ ಬಂಧುಗಳೇ, ಶ್ರೀ ರಾಮಕೃಷ್ಣಾಶ್ರಮ ಮೈಸೂರು ನೂರು ವರ್ಷಗಳ ಕಾಲ ನೂರಾರು ಸ್ವಾಮೀಜಿ ಬ್ರಹ್ಮಚಾರಿಗಳು, ಸಾವಿರಾರು ನಮ್ಮ ಭಕ್ತರು, ಸಿಬ್ಬಂದಿಗಳು, ಎಲ್ಲರ ಒಂದು ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುತ್ತಾ ನೂರು ವರ್ಷಗಳು ಕಳೆದವು. ಈ ನೂರು ವರ್ಷಗಳ ಘಟ್ಟ, ಈ ಸಂದರ್ಭದಲ್ಲಿ ನಾವು ನಾಲ್ಕು ದಿನಗಳ ಶತಮಾನೋತ್ಸವವನ್ನು ನವೆಂಬರ್ ಇಪ್ಪತ್ತೊಂದು ಶುಕ್ರವಾರದಿಂದ ನವೆಂಬರ್ ಇಪ್ಪತ್ನಾಲ್ಕು ಸೋಮವಾರದವರೆಗೆ ನಾಲ್ಕು ದಿವಸಗಳ ಕಾಲ ಸುಮಾರು ಹತ್ತೊಂಬತ್ತು ಸೆಷನ್ ಇರುವಂತಹ ಮತ್ತು ಕಾರ್ಯಕ್ರಮ ಆಶ್ರಮದಲ್ಲಿ ಮೊದಲನೇ ದಿವಸ ಶ್ರೀರಾಮಕೃಷ್ಣರ ಪೂಜೆ, ಹವನ ಮತ್ತು ನಾರಾಯಣ ಸೇವೆಯ ಮೂಲಕ ಪೌರ ಕಾರ್ಮಿಕರನ್ನು ಆಹ್ವಾನಿಸಿ ಅಲ್ಲಿ ಒಳಗೆ ದೇವಸ್ಥಾನದಲ್ಲಿ ಪೂಜೆ ನಡೆದರೆ ಹೊರಗಡೆ ಬಡವರಿಗೆ, ದೀನರಿಗೆ ಶಿವಭಾವದಲ್ಲಿ ಜೀವ ಸೇವೆ ಅಂತ ನಾವು ಹೊರಗಡೆ ಪೌರ ಕಾರ್ಮಿಕರಿಗೆ ನಾರಾಯಣ ಸೇವೆಯನ್ನು ಅಂತ ಹೇಳಿದ್ರೆ ಅವರಿಗೆ ನಿಜವಾಗಿ ಗೌರವಿಸಿ ಅವರಿಗೆ ಬೇಕಾಗಿರ್ತಕ್ಕಂಥ ಉಪಯುಕ್ತ ವಿಷ ವಿಷಯಗಳನ್ನು, ಕಂಬಳಿ, ಆಹಾರ ಇದೆಲ್ಲವನ್ನು ಕೊಟ್ಟು ಅವರಿಗೆ ಹೂವನ್ನು ಸಮರ್ಪಿಸಿ ಅವರು ನಾರಾಯಣ ಸ್ವರೂಪರು, ಶಿವಸ್ವರೂಪರು ಅಂತ ಭಾವಿಸಿ ಅವರಿಗೆ ಕೊಡುವಂಥದ್ದು ರಾಮಕೃಷ್ಣ ಆಶ್ರಮದಲ್ಲಿ ಒಂದು ನಮ್ಮ ಸಾಧನೆಯ ಅಂಗ. ಶಿವಭಾವದಲ್ಲಿ ಜೀವಸೇವೆ ಎಂಬ ಒಂದು ಈ ಒಂದು ಆದರ್ಶವನ್ನು ಶ್ರೀರಾಮಕೃಷ್ಣ ಪರಮಹಂಸರೇ ಸ್ವಾಮಿ ವಿವೇಕಾನಂದರಿಗೆ ಹೇಳಿಕೊಟ್ಟಂತಹದ್ದು. ಅದನ್ನೇ ಒಂದು ಆದರ್ಶವಾಗಿ ಸ್ವಾಮಿ ವಿವೇಕಾನಂದರು ದೇಶದಾದ್ಯಂತ ಒಂದು ಈ ಒಂದು ರಾಮಕೃಷ್ಣ ವಿವೇಕಾನಂದ ಈ ಮಹಾಸಂಘದ ಸೇವಾ ಸಂಚಲನ ನಡೆಸಿದ್ದಾರೆ. ನಮ್ಮ ಎಲ್ಲರಲ್ಲಿಯೂ ಕೂಡ ಭಗವಂತ ಇದ್ದಾನೆ. ಆದ್ರಿಂದ ಎಲ್ಲರನ್ನೂ ಕೂಡ ನಾವು ಸೇವೆ ಮಾಡುವಂಥದ್ದು ಮಾನವ ಸೇವೆ, ಮಾಧವ ಸೇವೆ ಅಂತ ತಿಳ್ಕೊಂಡು. ಆದ್ರಿಂದ ಮೊದಲನೇ ದಿವಸನೇ ನಾವು ಬಡವರ ಸೇವೆಯ ಒಂದು ಸಾಂಕೇತಿಕವಾಗಿ ಮುನ್ನೂರು ನಾಲ್ನೂರು ಪೌರ ಕಾರ್ಮಿಕರು ಇತರ ಬಡವರನ್ನು ಕರೆದು ಕೊಡುವಂಥದ್ದು. ಆಮೇಲೆ ಇದೇ ಸಭಾಂಗಣದಲ್ಲಿ ಇಪ್ಪತ್ತ ಒಂದನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಸುಮಾರು ಹನ್ನೊಂದುವರೆಗೆ ನಾವು ಇಲ್ಲಿ ನಮ್ಮ ಒಂದು ಮ್ಯಾಗ್ ಸೊವಿನಿಯರ್ ಸ್ಮರಣ ಸಂಚಿಕೆ, ಶತಮಾನೋತ್ಸವ ಸ್ಮರಣ ಸಂಚಿಕೆಯ ಲೋಕಾರ್ಪಣೆ ಆಗ್ತದೆ. ಅದರಲ್ಲಿ ಆ ಸ್ಮರಣ ಸಂಚಿಕೆಯನ್ನು ತಾವೆಲ್ಲ ಪ್ರತಿಯೊಬ್ಬರು ತಾವು ನಾವು ಒದಗಿಸಿ ಖಂಡಿತ ಕೊಡ್ತೇವೆ, ಸಿಗದಲ್ಲಿ ಕೇಳಿ ತಕೊಳ್ಳಿ. ಅದರಲ್ಲಿ ರಾಮಕೃಷ್ಣಾಶ್ರಮದ ಒಂದು ಬರ್ಡ್ಸ್ I view, ಪಕ್ಷಿ ನೋಟ, ನೂರು ವರ್ಷಗಳಲ್ಲಿ ಹೆಂಗೆಂಗೆ ಏನೇನು ಎಲ್ಲೆಲ್ಲಿ ಹೇಗೆ ಹೇಗೆ ನಡೆದಿದೆ ಎಂಬುದರ ಅವಶ್ಯಕವಾಗಿರ್ತಕ್ಕಂತಹ ಸಾಕಷ್ಟು ಅಧಿಕೃತ ಮಾಹಿತಿಗಳು ನಿಮ್ಗೆ ಅದರಲ್ಲಿ ಸಿಗ್ತದೆ. ತಾವೆಲ್ಲರೂ ಕೂಡ ಒಂದು ಸಂಸ್ಥೆ, ನೂರು ವರ್ಷ ಸೇವಾ ಸಂಸ್ಥೆ ಇದು, ಇದರ ಆಗು ಹೋಗುಗಳು, ಇದರ ಅಂತರಂಗ, ಇದರ ಬಹಿರಂಗ, ಇದರ ಕಾರ್ಯಕ್ಷೇತ್ರ, ಇಲ್ಲಿ ಸೇವೆ ಸಲ್ಲುವಂತಹ ಸಾಧುಗಳು ಎಲ್ಲರೂ ಜಾತಿ ಕುಲ ಗೋತ್ರಕ್ಕೆ ಅತೀತವಾಗಿ ಎಲ್ಲರೂ ನಮ್ಮವರು ಅಂತ ತಿಳ್ಕೊಂಡು ಸರ್ವಜನ ಹಿತದಿಂದ ಕೆಲಸ ಮಾಡುವಂತಹ ಈ ಸಂಸ್ಥೆ ಇದು. ಸಮಾಜದ ಎಲ್ಲರನ್ನೂ ಕೂಡ ಒಗ್ಗೂಡಿಸಿಕೊಂಡು ನಾವೆಲ್ಲರೂ ಒಟ್ಟು ಕೂಡಿ ಒಂದು ಆದರ್ಶ ಸಮಾಜವನ್ನು ಕಟ್ಟಬೇಕು ಎಂಬುದು ಸ್ವಾಮಿ ವಿವೇಕಾನಂದರ ಧ್ಯೇಯವಾಗಿತ್ತು. ಒಂದು ಆದರ್ಶ ಸಮಾಜದ ರಚನೆ ಆಗಬೇಕಾಗಿದ್ರೆ ದೀನರಿಗೆ, ದಲಿತರಿಗೆ ಎಲ್ರಿಗೂ ಕೂಡ ಸೇವೆ ಮಾಡಬೇಕು, ಮಧ್ಯಮ ವರ್ಗದವರಿಗೂ ಸೇವೆ ಮಾಡಬೇಕು, ಶ್ರೀಮಂತರಿಗೂ ಕೂಡ ಅವರಿಗೆ ಅವಶ್ಯಕವಾಗಿರ್ತಕ್ಕಂತಹ ವ್ಯಾಲ್ಯೂ ಸಿಸ್ಟಮ್ ಕೊಡುವಂತಹ ಒಂದು ಸೇವೆ ಮಾಡಬೇಕು, ಎಲ್ಲ ವರ್ಗದವರಿಗೂ ಸೇವೆ ಸಲ್ಲಬೇಕು. ಆದರೆ ಯಾವ ತರದ ಜಾತಿ ಕುಲ ಗೋತ್ರದ ತಾರತಮ್ಯ ಇರದೆ ನಮ್ಮಲ್ಲಿ ಒಂದು ಐಕ್ಯತೆಯ ಭಾವ ಮೂಡಿಸುವುದು ಸ್ವಾಮಿ ವಿವೇಕಾನಂದರ ಒಂದು ಗುರಿಯಾಗಿತ್ತು. ಅದು ರಾಮಕೃಷ್ಣ ಆಶ್ರಮದ ಗುರಿ. ಹಾಗೆ ಈ ಸ್ಮರಣ ಸಂಚಿಕೆ ಬಿಡುಗಡೆಯ ಕಾರ್ಯಕ್ರಮಕ್ಕೆ ಅದಕ್ಕೆ ಬರುವಂಥವರ ನಮ್ಮ ಹಿರಿಯ ಸ್ವಾಮಿಗಳಾದ ಸ್ವಾಮಿ ಆತ್ಮವಿದಾನಂದಜಿ ಇರ್ತಾರೆ ಅದರಲ್ಲಿ, ಮತ್ತು ಸತ್ಯಜ್ಞಾನಾನಂದಜಿ ಅಂತ ಚೆನ್ನೈ ಆಶ್ರಮದ ಪ್ರೆಸಿಡೆಂಟ್ ಇರ್ತಾರೆ, ಅಮೂರ್ತಾನಂದಜಿ ಅಂತ ಇಲ್ಲಿಯೇ ಜಾಯಿನ್ ಆಗಿ ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸಿದಂಥವರು ಅವರು ಕೂಡ ಇರ್ತಾರೆ. ಆರ್ ವಿ ದೇಶಪಾಂಡೆ ಅವರು ನಮ್ಮ ಹಿರಿಯ ಯಾವುದವರು ಅವರ ಆಡಳಿತ ಸುಧಾರಣಾ ಆಯೋಗ ಕರ್ನಾಟಕ ಅದರ ಅಧ್ಯಕ್ಷರು ಈಗ ಅವರಿರ್ತಾರೆ. ಹೀಗೆ ಶ್ರೀ ಎಸ್ ಟಿ ಸೋಮಶೇಖರ್ ಇರ್ತಾರೆ, ಶ್ರೀ ಬಿ ಸಿ ನಾಗೇಶ್ ಮಾಜಿ ಶಿಕ್ಷಣ ಸಚಿವರು, ಸೋಮಶೇಖರ್ ಅವರು ತಮಗೆಲ್ಲ ಗೊತ್ತಿದ್ದಂತೆ ಶಾಸಕರು ಮತ್ತು ಮಾಜಿ ಸಚಿವರು, Shri H C Kishore Chandra I P S ನಿವೃತ್ತ ಪೊಲೀಸ್ ಮಹಾನಿರ್ದೇಶಕರು, ಇವರೆಲ್ಲರೂ ಕೂಡ ಇರ್ತಾರೆ. ಅದು ಒಂದು ಮೊದಲನೆಯ ಸ್ಟೇಜ್ ಪ್ರೋಗ್ರಾಮ್ ಅಂತ ಹೇಳ್ಬೋದು ನಾರಾಯಣ ಸೇವೆಯ ನಂತರ. ನಾರಾಯಣ ಸೇವೆಯ ಕಾರ್ಯಕ್ರಮಕ್ಕೆ ವಿಶ್ವಪ್ರಸನ್ನ ತೀರ್ಥರು ಪೇಜಾವರ ಮಠದ ಅವರು ಸ್ವತಃ ಬಂದು ಎಲ್ಲರಿಗೂ ಕೂಡ ನಾರಾಯಣ ಮಂತ್ರ ಅನ್ನು ದೀಕ್ಷೆಯನ್ನು ಕೊಡ್ತಾರೆ. ಎಲ್ಲರೂ ಕೂಡ, ಎಲ್ರಿಗೂ ಕೂಡ. ಮತ್ತು ನಮ್ಮ ಸಾಧುಗಳು ಅವರಿಗೆ ಪುಷ್ಪ ಮತ್ತು ಅಕ್ಷತೆ ಗಂಧ ಇಟ್ಟು ನಮ್ಮ ಪೂಜೆಯನ್ನು ಸಲ್ಲಿಸ್ತೇವೆ. ಆಮೇಲೆ ಅವರಿಗೆ ಬಹುಮಾನವನ್ನು ಕೊಡ್ತೇವೆ. ಆಮೇಲೆ ಅವರೆಲ್ಲ ಮಾತಾಡುವವರಿದ್ದಾರೆ ಐದೈದು ನಿಮಿಷ. ಜಿ ಟಿ ದೇವೇಗೌಡರು, ಡಾಕ್ಟರ್ ಎಸ್ ಸುದರ್ಶನ್ ಅವರು, ಆಮೇಲೆ ನಮ್ಮ ಇವರು ನಾಗಭೂಷಣ್ ಅವರು, ಎಲ್ಲರೂ ಕೂಡ, ಅನುಪಮಾನಂದಜಿ ಅಂತ ಅವರೊಬ್ಬರು ಆಂಧ್ರ ಪ್ರದೇಶದ ಇಲ್ಲೇ ಜಾಯ್ನ್ ಆದವರು ಅವರು, ಬೋಧ ಸ್ವರೂಪಾನಂದಜಿ ಅವರು, ಇವರೆಲ್ಲರೂ ಕೂಡ ಏನ್ ಮಾತಾಡ್ತಾರೆ ವಿಷಯ ಏನಂತ ಹೇಳಿದ್ರೆ, ರಾಮಕೃಷ್ಣ ಆಶ್ರಮದಲ್ಲಿ ಸೇವೆಯೇ ಪೂಜೆ, worship of God in temple, worship of God in meditation, worship of God through service to human being, service to the poor and needy. ದರಿದ್ರ ದೇವೋ ಭವ, ದೀನ ದೇವೋ ಭವ, ಶಿವಭಾವದಲ್ಲಿ ಜೀವಸೇವೆ, ಬಸವಣ್ಣನವರು ಹೇಳಿದ ಕಾಯಕವೇ ಕೈಲಾಸ. ಈ ಭಾವ ನಮಗೆ ಮುಖ್ಯ. ದೇವಸ್ಥಾನದಲ್ಲಿ ಪೂಜೆ ಆದ ಕೂಡಲೇ ಪೂಜೆ ಎಂಬುದು, ದೇವಸ್ಥಾನದ ಪೂಜೆ ಎಂಬುದು ಹಾಫ್ ಸರ್ಕಲ್. ಅದು ಯಾವಾಗ ಭಗವಂತನನ್ನು ನಾವು ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡ್ತೇವೆ, ಅದೇ ಭಗವಂತನನ್ನು ಹೃದಯದಲ್ಲಿ ಕರೆದುಕೊಂಡು ನಾವು ಧ್ಯಾನ ಮಾಡಬೇಕು. ಅದೇ ಭಗವಂತ ನಮ್ಮ ಹೃದಯದಲ್ಲಿ ಮಾತ್ರ ಇದ್ರೆ ಸಾಕಾಗುದು. ಎಲ್ಲದರಲ್ಲಿ ನಮ್ಮ ತರ ಎಲ್ಲರೂ ಕೂಡ ಮನುಷ್ಯರು. ಎಲ್ಲ ಹೃದಯ ಹೃದಯದಲ್ಲಿ ಇನ್ನೊಬ್ರಿಗೆ ಗೊತ್ತಿರಲಿ ಗೊತ್ತ ಗೊತ್ತಿಲ್ಲದೆ ಇರಲಿ, ಅವರ ಹೃದಯದಲ್ಲಿ ಭಗವಂತನ ಇದ್ದಾನೆ ಅಂತ ನಾವು ಸೇವೆ ಮಾಡಬೇಕು ಅಂತ. ಇದೇ ಒಂದು ದೊಡ್ಡ ನಮ್ಮ ಆಶ್ರಮದ ಸೇವಾ ಯಜ್ಞ. ಇದನ್ನೇ ಸ್ವಾಮಿ ವಿವೇಕಾನಂದರು ಆತ್ಮನೋ ಮೋಕ್ಷಾರ್ಥಂ ಜಗತ್ ಹಿತಾಯ ಚ, ನಮ್ಮ ಪರಿವರ್ತನೆ, ನಮ್ಮ ಆಧ್ಯಾತ್ಮಿಕ ಪರಿವರ್ತನೆ, ಅದರ ಜೊತೆ ಜೊತೆಗೆ ಸಮಾಜದ ಪರಿವರ್ತನೆ, ಸಮಾಜ ಸೇವೆ ಮಾಡಿ ಅದೇ ನಮ್ಮ ಸಾಧನೆ ಅಂತ ತಿಳ್ಕೊಂಡು ಸಮಾಜ ಪರಿವರ್ತನೆ. ಇದನ್ನೇ ವೇದಾಂತದ ಇದು ಒಂದು ಒಂದು ದೊಡ್ಡ ತತ್ವ. ಎಲ್ಲರಲ್ಲಿಯೂ ಕೂಡ ಭಗವಂತ ಇದ್ದಾನೆ. ಇದನ್ನೇ ಸ್ವಾಮಿ ವಿವೇಕಾನಂದರು ಪೊಟೆನ್ಷಿಯಲ್ ಡಿವಿನಿಟಿ, ಸೂಕ್ಷ್ಮ ರೂಪದಲ್ಲಿ ಒಂದು ಬೀಜದಲ್ಲಿ ಹೇಗೆ ದೊಡ್ಡ ಆಲದ ಮರ ಇದೆ, ಅಗೋಚರವಾಗಿದ್ದರೂ ಕೂಡ ನಮ್ಮ ಸಾಧನೆಯಿಂದ, ನಮ್ಮ ಮನಸ್ಸಿನ ಶುದ್ಧಿಯಿಂದ ನಾವು ಮನುಷ್ಯರು ಪ್ರಯತ್ನ ಮಾಡಿದರೆ, ಸಾಧನೆ ಮಾಡಿದರೆ, ಸೇವೆ ಮಾಡಿದರೆ, ಪೂಜೆ ಮಾಡಿದರೆ, ಧ್ಯಾನ ಎಲ್ಲವೂ ಕೂಡ ಒಳ್ಳೆಯದು. ಎಲ್ಲವೂ ಕೂಡ ಅದು ಬೀಜಾಂಕುರಗೊಂಡು ಅದು ಬೃಹತ್ ಆಧ್ಯಾತ್ಮಿಕ ಜೀವಿಯಾಗಿ ನಾವು ಬಾಳಬಹುದು, ಭಗವಂತನ ಅವನ ಸಾಮೀಪ್ಯವನ್ನು ನಾವು ಕಾಣಬಹುದು ಎಂಬುದು. ಹೀಗೆ ನಂತರ ಮೂರು ಮೂವತ್ತಕ್ಕೆ, ಅದೇ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ, ಮೊದಲನೆಯ ನಮ್ಮ ಉದ್ಘಾಟನಾ ಸಮಾರಂಭ. ಅದಕ್ಕೆ ನಮ್ಮ ರಾಮಕೃಷ್ಣ ಮಹಾಸಂಘದ ತೊಂಬತ್ತೇಳು ವರ್ಷದ ಮಹಾಧ್ಯಕ್ಷರಾಗಿರ್ತಕ್ಕಂತಹ ಪರಮ ಪೂಜ್ಯ ಸ್ವಾಮಿ ಗೌತಮಾನಂದಜಿಯವರು ಬರ್ತಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮ ಸಿದ್ದರಾಮಯ್ಯವರು ಬರುವವರಿದ್ದಾರೆ. ಹಾಗೂ ಎಚ್ ಕೆ ಪಾಟೀಲ್, ಕಾನೂನು, ಮಾನವ ಹಕ್ಕುಗಳು ಮತ್ತು ಪ್ರವಾಸೋದ್ಯಮ ಸಚಿವರು, ಕರ್ನಾಟಕ ಸರ್ಕಾರ, ಅವರು ಬರುವವರಿದ್ದಾರೆ. ಹಾಗೆ ವಿ ಪ್ರಕಾಶ್ ಅಂತ ಯಾರೋ ಬರುವವರಿದ್ದಾರೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಇಂದ, ಕೆ ಪ್ರಕಾಶ್ ಅಂಚೆ ವಿಭಾಗದಿಂದ. ಹಾಗೆ ನಾವು ಶಾಮನೂರ್ ಶಿವಪ್ಪನವರು, ನನ್ನ ಶಾಮನೂರ್ ಶಿವ ಶಿವಶಂಕರಪ್ಪನವರು, ಅವರು ಶಾಸಕರು ದಾವಣಗೆರೆಯಿಂದ, ಅವರು ಕೂಡ ಬರುವವರಿದ್ದಾರೆ. ಹಾಗೆ ಡಿ ಆರ್ ಪಾಟೀಲ್, ಡಿ ಮಾದೇಗೌಡರು, ಎನ್ ಎಸ್ ಚಕ್ರವರ್ತಿ, ಕಿಶೋರ್ ಚಂದ್ರ, ಕೀರ್ತಿ ಕುಮಾರ್, ಜೆ ಕೆ ಬಸಪ್ಪ, ಸಾಯಿ ಗಿಡತರ್, ಇವರಿಗೆಲ್ಲರಿಗೂ ಕೂಡ ಸನ್ಮಾನ ಇದೆ. ಹಾಗೆ ವಿಶೇಷವಾಗಿರ್ತಕ್ಕಂಥ ಅಂಚೆ ಕವರ್, ಪಿಕ್ಚರ್ ಪೋಸ್ಟ್ ಕಾರ್ಡ್ ಮತ್ತು ಪಿಕ್ಟೋರಿಯಲ್ ಕ್ಯಾನ್ಸಲೇಷನ್ ಬಿಡುಗಡೆ ಇದೆಲ್ಲವೂ ಕೂಡ ಇದೆ. ಶ್ರೀ ರಾಮಕೃಷ್ಣ ಆಶ್ರಮ ನೂರು ವರ್ಷ ಎಂಬ documentary, Ramakrishna Ashrama hundred years of meaningful service ಎಂಬ ಒಂದು ಶೀರ್ಷಿಕೆ ಉಳ್ಳಂತ ವಿಡಿಯೋವನ್ನು ಅಲ್ಲಿ ನಾವು ರಿಲೀಸ್ ಮಾಡ್ತೇವೆ, ಮುಖ್ಯಮಂತ್ರಿಗಳ ಒಂದು ಹಸ್ತದಿಂದ ಅಥವಾ ಪರಮ ಪೂಜ್ಯ ಸ್ವಾಮೀಜಿಯವರ ಹಸ್ತದಿಂದ. ಸೊ ಮುಖ್ಯವಾಗಿ ಅಲ್ಲಿ ನಮ್ಮ ಹಳೆ ಹಳೆಯ ಈ ರಾಮಕೃಷ್ಣ ನಗರ, ವಿವೇಕಾನಂದ ನಗರ, ಶಾರದಾದೇವಿ ನಗರ, ಮನೆ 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 ಮಾದೇಗೌಡರು ಅಂತ ಹೇಳಿದವರು ನಮ್ಮ ರಾಮಕೃಷ್ಣ ಆಶ್ರಮದ, ಮುಖ್ಯವಾಗಿ ರಾಮಕೃಷ್ಣ ಪರಮಹಂಸರ, ವಿವೇಕಾನಂದರ, ಶಾರದಾದೇವಿಯ ಪರಮ ಭಕ್ತರು, ಅವರು ಮಾತಾಡಲಿದ್ದಾರೆ. ಮುಖ್ಯವಾಗಿ ಅವರಿಗೆ ರಾಮಕೃಷ್ಣ ಆಶ್ರಮದ ಒಳಹೊರಗಿನ ಇತಿಹಾಸ ಚೆನ್ನಾಗಿ ಬಲ್ಲವರು. ಹಾಗೂ ಪ್ರಭುಶಂಕರ್ ಅವರ ಅಂತ ಸಾಹಿತಿಗಳು ತಮ್ಗೆ ಗೊತ್ತಿರಬೇಕು. ಅವರ ಬ್ರದರ್ ಅವರು ಇಲ್ಲಿ ನಮ್ಮಲ್ಲಿ ಸನ್ಯಾಸಿಗಳಾಗಿ, ಹಿರಿಯ ಸನ್ಯಾಸಿಗಳಾಗಿದ್ದಾರೆ. ಸ್ವಾಮಿ ರಾಘವೇಶಾನಂದಜಿ ಅವರು ಅವರು ಮಾತಾಡುವವರಿದ್ದಾರೆ. ಅವರು ಹಳೆಯ ದಿನಗಳಿಂದ ರಾಮಕೃಷ್ಣಾಶ್ರಮವನ್ನು ಅತಿ ಹತ್ತಿರದಿಂದ ನೋಡಿದವರು, ಅವರ ಶಾಲಾ ಕಾಲೇಜಿನ ದಿನಗಳಲ್ಲಿ. ಸೊ ಅವರು ಕೂಡ ನಮ್ಮ ಜೊತೆಗಿರ್ತಾರೆ. ಹಾಗೆ ಇದು ಒಂದು ಮೊದಲ ಸೆಷನ್ ಆಗ್ತದೆ, three thirty to five thirty, ಐದೂವರೆ ಗಂಟೆ ತನಕ. ಆಮೇಲೆ ಒಂದು ಚಿಕ್ಕ ಟೀ ಬ್ರೇಕ್ ನಂತರ ಇನಾಗರಲ್ ಸೆಷನ್ನೇ ಸೆಷನ್ ಟು, ಸ್ವಲ್ಪ ಬ್ರೇಕ್ ಮಾಡಿ, ಚಿಕ್ಕ ಬ್ರೇಕ್ ಕೊಟ್ಟು ಆ ಸೆಕೆಂಡ್ ಸೆಷನ್ನಲ್ಲಿ ನಮ್ಮ ಬೇಲೂರು ಮಠದಿಂದ ಸಹಾಯಕ ಪ್ರಧಾನ ಕಾರ್ಯದರ್ಶಿಗಳಾಗಿರತಕ್ಕಂಥ ಪೂಜ್ಯ ಸ್ವಾಮಿ ಬಲಭದ್ರಾನಂದಜಿ ಬರ್ತಾರೆ. ತೇಜಸ್ವಿ ಸೂರ್ಯ ಅವರು ಸಂಸದರು, ಅವರು ಬರ್ತಾರೆ. ನಮ್ಮ ಗೌರವಾನ್ವಿತ ಮಾಜಿ ಸಂಸದರು ಶ್ರೀ ಪ್ರತಾಪ್ ಸಿಂಹ ಅವರು ಬರ್ತಾರೆ. ಹಾಗೆ ಸ್ವಾಮಿ ಆತ್ಮಶ್ರದ್ಧಾನಂದಜಿ ಅಂತ ಅವರು ಇಲ್ಲಿಯ ಮೈಸೂರಲ್ಲಿ ತುಂಬಾ ವರ್ಷ ವಿದ್ಯಾಶಾಲೆಯಲ್ಲಿ ಸೇವೆ ಸಲ್ಲಿಸಿದವರು. ಅವರು ರಾಮಕೃಷ್ಣ ಆಶ್ರಮದವರು ಟ್ರಸ್ಟಿಯವರು ಕೂಡ. ಅವರೀಗ ಕಾನ್ಪುರ್ನಲ್ಲಿದ್ದಾರೆ, ಅವರು ಬರ್ತಾರೆ. ಸ್ವಾಮಿ ಶಾಂತಿ ವೃತಾನಂದಜಿ ಅಂತ ಕೂಡ ಅವರು ಇಲ್ಲಿ ಮೈಸೂರು ರಿಮ್ಸೆಯಲ್ಲಿ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ಇದ್ದವರು. ಅವರು ಈಗ ಮುಖ್ಯಸ್ಥರಾಗಿ ಡಬ್ಲಿನ್ ಐರ್ಲೆಂಡ್ ಅಲ್ಲಿ ಇದ್ದಾರೆ, ಅವರು ಬರುವವರಿದ್ದಾರೆ. ಮತ್ತು ಮೈಸೂರಿನ ರಾಮಕೃಷ್ಣ ಭಾವಧಾರೆ ಎಂಬ ವಿಷಯದ ಮೇಲೆ ಇವರೆಲ್ಲರೂ ಕೂಡ ಮಾತಾಡ್ತಾರೆ. ಪರಮ ಪೂಜ್ಯ ಸ್ವಾಮಿ ವೀರೇಶಾನಂದಜಿಯವರು ಹಿಂದಿನ ವಿವೇಕ ಪ್ರಭಾ ಈ ನಮ್ಮ ಮಾಸಿಕ ಈ ಸಂಚಿಕೆ ಇದೆ ಅಲ್ವಾ, ಅದರ ಎಡಿಟರ್ ಆಗಿದ್ದವರು, ಅವರು ಕೂಡ ಮಾತಾಡೋರಿದ್ದಾರೆ. ಸ್ವಾಮಿ ಸರ್ವಸ್ಥಾನಂದಜಿ ಅಂತ ಅವರು ಮುಖ್ಯಸ್ಥರು, ಅವರು ಲಂಡನ್ ಯು ಕೆ ಇಂದ ಬರುವವರಿದ್ದಾರೆ. ಸ್ವಾಮಿ ಬೋಧಮಯಾನಂದಜಿ ಅಂತ ಹೈದರಾಬಾದ್ನಿಂದ ಬರುವವರಿದ್ದಾರೆ. ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯಂ ಅಂತ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅವರು ಈಗ ಅಲ್ಲಿ ದೆಹಲಿಯಲ್ಲಿ ಕೆಪಾಸಿಟಿ ಬಿಲ್ಡಿಂಗ್ ಸೆಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಬರುವವರಿದ್ದಾರೆ. ಇದು ಒಂದು ನಮ್ಮ ಇನಾಗರಲ್ ಸೆಷನ್ನ ಎರಡನೇ ಭಾಗ. ಇದರಲ್ಲಿ ಮೈಸೂರಿನಲ್ಲಿ ಸ್ವಾಮಿ ವಿವೇಕಾನಂದರು ಎಂಬ ವಿಷಯದ ಬಗ್ಗೆ ಕೆಲವರು ಮಾತಾಡ್ತಾರೆ ಮತ್ತು ಸ್ವಾಮಿ ವಿವೇಕಾನಂದರ ಜೀವನ ಸಂದೇಶ ಅರೈಸ್ ಅವೇಕ್ ಮತ್ತು regeneration of India, regeneration of India ಎಂಬ ವಿಷಯದ ಬಗ್ಗೆ ಮಾತಾಡ್ತಾರೆ. ಮತ್ತು ಸುಮಾರು ನಲವತ್ತು ಅತ್ಯಂತ ಸುಂದರವಾಗಿರ್ತಕ್ಕಂತಹ ರಾ ವಿವೇಕಾನಂದರ ಜೀವನ ಮತ್ತು ಸಂದೇಶದ ಕುರಿತು ಅರೈಸ್ ಅವೇಕ್ ಅಂತ ಒಂದು ಫಲಕ ಇದೆ, ಕಿಟ್, ಅದನ್ನು ಉದ್ಘಾಟಿಸಿ ಅದರ ಡಿಸ್ಪ್ಲೇ ಇರ್ತದೆ ಅಲ್ಲಿ.
ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ನಾವು ಮೊದಲನೇ ದಿವಸ ಹಂಚಿಕೊಂಡಿದ್ದೇವೆ. ಇದು ಮೊದಲನೇ ದಿವಸ. ಈಗ ನಿಮ್ಗೇನಾದ್ರು ಕೇಳುತ್ತಿದೆಯಾ? ನಾವು ಒಂದೇ ಕಡೆಯಿಂದ ಮಾತಾಡ್ತಾ ಇದ್ದೇವೆ. ಎರಡನೇ ದಿವಸಕ್ಕೆ ಮೂರನೇ ದಿವಸ ಬರೋ ದೇಶದಿಂದ ನಮ್ಮ ಸ್ವಾಮಿಗಳು ಸುಮಾರು ಮುನ್ನೂರು ಜನ ಸ್ವಾಮಿಗಳು, ಒಂದು ಮೂವತ್ತು ನಲವತ್ತು ಜನ ಮಾತಾಜಿಗಳು ಬರೋರಿದ್ದಾರೆ. ಕಲ್ಕತ್ತಾದಿಂದ, ಡೆಲ್ಲಿಯಿಂದ, ಎಲ್ಲ ಕಡೆಯಿಂದ. ಒಂದು ಒಂದು ವಿಷಯ ಗೊತ್ತಿರಲಿ. ಅದಲ್ಲದೆ ಒಂದು ಸಾವಿರ ಜನ ರೆಸಿಡೆನ್ಷಿಯಲ್ ಡೆಲಿಗೇಟ್ಸು, ಇನ್ನೊಂದು ಐನೂರ ಎಂಟುನೂರ ಸಾವಿರ ಹೊರಗಿಂದ ಬಂದ ಡೇ ಡೆಲಿಗೇಟ್ಸು, ಮತ್ತು ಲೋಕಲ್ ಮೈಸೂರಿನವರು ಒಂದು ಸಾವಿರ ಜನ, ನಮ್ಮ ರಾಮಕೃಷ್ಣ ವಿದ್ಯಾಶಾಲೆಯಲ್ಲಿ ಓದುವ ಸ್ಟೂಡೆಂಟ್ಸ್ ಅವರ ಪೇರೆಂಟ್ಸ್ಗಳು, ಅವರು ಅವರ ತಂದೆ ತಾಯಿಗಳು ಬರ್ತಾರೆ. ಹಾಗೇನೆ ನಮ್ಮ ಹಳೆ ವಿದ್ಯಾರ್ಥಿಗಳು, ದೇಶ ವಿದೇಶದಿಂದ ಹಳೆ ವಿದ್ಯಾರ್ಥಿಗಳು ಬಹುಸಂಖ್ಯೆಯಲ್ಲಿ ಬರೋರಿದ್ದಾರೆ. ಇದು ಒಂದು ನಿಮಗೆ ಯಾರೆಲ್ಲ ಬರುವವರು ಎಂಬುದರ ಬಗ್ಗೆ ಒಂದು ವಿಹಂಗಮವಾಗಿರ್ತಕ್ಕಂಥ ನೋಟ. ಮತ್ತು ಸ್ಟೇಜ್ನ ಕಾರ್ಯಕ್ರಮದಲ್ಲಿ ನಮ್ಮ ಜನನಾಯಕರು, ಸಾಹಿತಿಗಳು, ಸ್ವಾಮೀಜಿಗಳು ಮತ್ತು ವಿಶೇಷವಾಗಿರ್ತಕ್ಕಂತಹ ಏನೋ ಸಮಾಜ ಸೇವೆ ಮಾಡಿದವರು, ಬೌದ್ಧಿಕವಾಗಿ ಬೆಳೆದವರು, ವಿದ್ವತ್ ಜನರು ಎಲ್ಲರೂ ಬರುವವರಿದ್ದಾರೆ. ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಜನರಷ್ಟು ಇಲ್ಲಿ ಮಾತಾಡುವವರಿದ್ದಾರೆ. ತಾವು ಹೇಳಿದಂತೆ ಮುಖ್ಯಮಂತ್ರಿಯವರು ಬರ್ತಾರೆ. ಕೊನೆಯ ದಿವಸ ಇಪ್ಪತ್ತು ಹೇಗೆ ಅವರಿಗೆ ಭಗವತ್ ಸಾಕ್ಷಾತ್ಕಾರ ಪಡೆಯುವಂತಹ ಒಂದು ಸಾಧನೆಯ ಮಾರ್ಗವನ್ನು ಹೇಳಿಕೊಟ್ರು, ಅವರ ಸಾನ್ನಿಧ್ಯದಲ್ಲಿ ಅವರು ಹೇಗೆ ಬೆಳೆದ್ರು, ಇದೆಲ್ಲ ಬಗ್ಗೆ ಅತ್ಯಂತ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಒಂದು ಚಿತ್ರಣ, ಮಲ್ಟಿಮೀಡಿಯಾ ಪ್ರೆಸೆಂಟೇಷನ್ ಅಂತ ಹೇಳಿದರೆ ಆಕ್ಟಿಂಗು ಇದೆ, ಸಮೂಹ ಗಾನವೂ ಇದೆ, ಮಲ್ಟಿಮೀಡಿಯಾ ವಿಡಿಯೋ ಪ್ರೆಸೆಂಟೇಷನ್ ಇದೆ, ಡಾನ್ಸ್ ಕೂಡ ಇದೆ. ಎಲ್ಲವನ್ನು ಅಂತರ್ಗತಗೊಳಿಸಿ ಸಮ್ಮಿಶ್ರಣಗೊಳಿಸಿ ಅತ್ಯಂತ ಸ್ವಾರಸ್ಯಕರವಾದ ಇನ್ಸ್ಪೈರಿಂಗ್ ಪ್ರೆಸೆಂಟೇಷನ್. ಅದರಲ್ಲಿ ಎಂಟರ್ಟೈನ್ಮೆಂಟ್ ಆಸ್ಪೆಕ್ಟು ಇದೆ, ಡಿವೋಷನಲ್ ಆಸ್ಪೆಕ್ಟ್ ಇದೆ, ideal of Ramakrishna Math and Mission ಇದೆ, ಅಧ್ಯಾತ್ಮ ಇದೆ, ಸಮಾಜ ಜೀವನ ಇದೆ. ಬಡವರಿಗೋಸ್ಕರ ಸ್ವಾಮಿ ವಿವೇಕಾನಂದರು ಹೇಗೆ ಮಮ್ಮಲ ಮರುಗಿದ್ರು, ಏನೆಲ್ಲ ಮಾಡಿದ್ರು, ರಾಮಕೃಷ್ಣ ಆಶ್ರಮದ ಆದರ್ಶ ಎಂಥದ್ದು ಎಂಬುದನ್ನು ಎಲ್ಲವನ್ನೂ ಅದರಲ್ಲಿ ಅಳವಡಿಸಿಕೊಂಡು ಅದನ್ನು ಪ್ರೆಸೆಂಟ್ ಮಾಡ್ತಾ ಇದ್ದೇವೆ.
ಇದನ್ನು ತಾವು ಸಾಧ್ಯವಾದಲ್ಲಿ ತಪ್ಪದೆ ತಾವೆಲ್ಲರೂ ಕೂಡ ಅದನ್ನು ಅಟೆಂಡ್ ಮಾಡಬೇಕು. ಎಲ್ಲವೂ ಕೂಡ ಕನ್ನಡದಲ್ಲಿ ಇರ್ತದೆ ಅದು, ಆದ್ದರಿಂದ ಅದನ್ನು ಅಟೆಂಡ್ ಮಾಡಬೇಕು ಅಂತ ನಮ್ಮ ನಿಮ್ಗೊಂದು ವಿಶೇಷವಾಗಿರ್ತಕ್ಕಂಥ ವಿನಂತಿ. ಆಮೇಲೆ ಈಗ ಕೊನೆಯ ಭಾಗ ಒಂದು ಹೇಳಿದ್ದೆ ನಿಮಗೆ. ಅದೇ ದಿವಸ ನಾನು ಹಿಂದೆ ಮುಂದೆ ಹೊತ್ತು ಹೋಗ್ತೇನೆ, ಸ್ವಲ್ಪ ಮೊನೋಟನಸ್ ಆಗಿ ಹೋಗೋ ಮೊದಲು. ಕೊನೆಯ ದಿವಸ ಅದಕ್ಕಿಂತ ಮೊದಲು ಏನಂತ ಹೇಳಿದ್ರೆ ಉಷಾ ಕೀರ್ತನೆ, ಅದು ಸಾಮಾನ್ಯವಾಗಿ ಇರ್ತದೆ, ನೀವು ನೋಡ್ತೀರಿ. ಅದನ್ನು ಒಂದು ಸಮರ್ಪಣಾ ಸಮಾರಂಭ ಅಂತ ಮಾಡ್ತೀವಿ. ಸಮಾರೋಪ ಸಮಾರಂಭ ಅಲ್ಲ, ಸಮರ್ಪಣಾ ಸಮಾರಂಭ ಅಂತ ಮಾಡ್ತೇವೆ. ಏನಂತ ಹೇಳಿದ್ರೆ ಅದರಲ್ಲಿ ನಮ್ಮ ಎಲ್ಲ ಕೂಡ ಸ್ವಾಮಿ ಆದಿಚುಂಚನಗಿರಿ ಮಹಾಸ್ವಾಮಿಗಳು, ಪುತ್ತೂರು ಮಹಾಸ್ವಾಮಿಗಳು, ನಮ್ಮ ಬೊಮ್ಮಾಯಿಯವರು ಹಿಂದಿನ ನಮ್ಮ ಮುಖ್ಯಮಂತ್ರಿಗಳಾಗಿದ್ದವರು, ವಿಜಯೇಂದ್ರ ಅವರು ಮತ್ತು ಗಜೇಂದ್ರ ಸಿಂಗ್ ಶೆಖಾವತ್ ಎಂಬ ನಮ್ಮ ಸಂಸ್ಕೃತಿ ಮತ್ತು ಪ್ರವಾಸೋದ್ಯಮ ಸೆಂಟ್ರಲ್ ಗವರ್ಮೆಂಟ್ ವ್ಯಕ್ತಿ ಗಜೇಂದ್ರ ಸಿಂಗ್ ಶೆಖಾವತ್ ಅವರು ಕೂಡ ಅದರಲ್ಲಿ ಭಾಗವಹಿಸಲಿದ್ದಾರೆ. ಮತ್ತು ನಮ್ಮ ಅನೇಕ ಸ್ವಾಮೀಜಿಗಳು ಕೂಡ ಇರ್ತವೆ. ಅದರಲ್ಲಿ ಏನಂತ ಹೇಳಿದ್ರೆ, ನಾವು ಸಾಂಕೇತಿಕವಾಗಿ ರಾಮಕೃಷ್ಣ ಪರಮಹಂಸರಿಗೆ, ಭಗವಂತನಿಗೆ ನಾವು ನೂರು ವರ್ಷ ಏನೆಲ್ಲ ಸೇವೆಗೈದಿದ್ದೇವೋ ಅದರಲ್ಲಿ ಅದನ್ನು ಅವರಿಗೆ ಸಾಂಕೇತಿಕವಾಗಿ ಪುಷ್ಪಾಂಜಲಿಯ ಮೂಲಕ ಮತ್ತು ಒಂದು ಒಂದೆರಡು ಶ್ಲೋಕಗಳನ್ನು ಹೇಳುವುದರ ಮೂಲಕ ನಮ್ಮ ರಾಮಕೃಷ್ಣಾಶ್ರಮದ ಎಲ್ಲ ಸ್ವಾಮಿಗಳು, ಪ್ರಿನ್ಸಿಪಾಲು ಇವರೆಲ್ಲ ಸೇರಿ, ನಮ್ಮ ಹಳೆ ವಿದ್ಯಾರ್ಥಿ ಮುಖ್ಯ ಎಲ್ಲರೂ ಸೇರಿ ಬಿಟ್ಟು ಒಂದು ಇದಿದೆ, ನಮ್ಮ ಎಲ್ಲವನ್ನೂ ಭಗವಂತನಿಗೆ ಸಮರ್ಪಿಸ್ತಾ ಇದ್ದೇವೆ ಹೇಳುವ ಒಂದು ಪ್ರಿಯತಮ ಪುಂಡರೀಕಾಕ್ಷ ಸರ್ವಯಜ್ಞೇಶ್ವರೋ ಹರಿ ಅಂತ ಚಿಕ್ಕ ಅರ್ಧ ನಿಮಿಷದ ಒಂದು ಶ್ಲೋಕ ಹೇಳಿ ಪುಷ್ಪವನ್ನು ಶ್ರೀರಾಮಕೃಷ್ಣಗೆ ಅರ್ಪಿಸಿ ಅಲ್ಲಿ ಆಮೇಲೆ ರಾಮಕೃಷ್ಣದ ಆರತಿ ಇದೆ. ಏನೇನು ಸೇವೆ ಸಲ್ಲಿಸಿದೆಯೋ ಹೇ ಭಗವಂತ, ಎಲ್ಲವೂ ನಿನಗೆ ಸಮರ್ಪಣೆ. ಎಲ್ಲರಿಗೂ ಸನ್ಮತಿ ಸದ್ಬುದ್ಧಿ ಕೊಟ್ಟು ಸಮಾಜದಲ್ಲಿ ಎಲ್ರಿಗೂ ಕೂಡ ಸಮೃದ್ಧಿ, ಆರೋಗ್ಯ, ಐಕ್ಯತೆ ಎಲ್ಲವನ್ನೂ ಕೊಟ್ಟು ಎಲ್ಲರ ಜೀವನದಲ್ಲಿ ಭಗವಂತ ಹೊಸ ಬೆಳಕು ಬರಲಿ, ಎಲ್ಲರ ಆರೋಗ್ಯಕರವಾಗಲಿ ಅಂತ ಪ್ರಾರ್ಥನೆ ಮಾಡ್ತೇವೆ ಆ ಒಂದು ಕಾರ್ಯಕ್ರಮದಲ್ಲಿ. ಮತ್ತು ಉಳಿದ ಎಲ್ಲರೂ ಏನೇನು ಹೆಸರು ಹೇಳಿದ್ದಾರೆ ಹೇಳಿದ್ದೇನೆ ಅವರೆಲ್ಲ ಮಾತಾಡಲಿದ್ದಾರೆ. ಮತ್ತು ಕೆಲವರಿಗೆ ನಾವು ವಿಶೇಷವಾಗಿ ಆಹ್ವಾನಿತರನ್ನು ಕರೆದು ಅವರಿಗೆ ನಾವು ಫೆಲಿಸಿಟೇಷನ್ ಗೌರವ ಸಮರ್ಪಣೆ ಇದೆ.
ಇದಕ್ಕಿಂತ ಮೊದಲಿನ ದಿವಸ ಮೂರನೇ ತಾರೀಕು ಭಾನುವಾರ, ಸಾರಿ ಇಪ್ಪತ್ತ ಮೂರನೇ ತಾರೀಕು ಇಪ್ಪತ್ತ ಮೂರನೇ ತಾರೀಕು ಭಾನುವಾರ, ಇದೊಂದು ಮುಖ್ಯ ಕಾರ್ಯಕ್ರಮ. ಈ ಭಾನುವಾರದ ದಿವಸ ನಾವೊಂದು ಸಂತ ಸಮಾಗಮ ಅಂತ ಎಲ್ಲ ಬೇರೆ ಬೇರೆ ದೇಶದ ಭಾಗದಿಂದ, ಕರ್ನಾಟಕ ಭಾಗದಿಂದ ಸಂತರನ್ನು ಕರೆದು ನಾವು ಅವರಿಗೆ ರಾಮಕೃಷ್ಣರ ಮಹಿಮೆ ಏನೋ ಅಥವಾ ರಾಮಕೃಷ್ಣರಿಂದ ಹೇಗೆ ಸ್ಫೂರ್ತಿ ಪಡೆದಿದ್ದಾರೆ ಮತ್ತು ಸನಾತನ ಧರ್ಮದ ಆಧ್ಯಾತ್ಮಿಕ ಶಕ್ತಿಯ ಆವಿರ್ಭಾವವಾಗಿ ಶ್ರೀರಾಮಕೃಷ್ಣ, ಸನಾತನ ಧರ್ಮದ ಆಧ್ಯಾತ್ಮಿಕ ಶಕ್ತಿ, ರಾಮಕೃಷ್ಣರು ನಮ್ಮ ಧರ್ಮದ ಆಧ್ಯಾತ್ಮಿಕ ಶಕ್ತಿಯನ್ನು ಸ್ಪಷ್ಟ ರೀತಿಯಲ್ಲಿ, ಆಧ್ಯಾತ್ಮಿಕ ಶಕ್ತಿ ಅಂದ್ರೆ ಏನು? ಮುಖ್ಯವಾಗಿ ಭಗವಂತ ಇದ್ದಾನೆ, ನಾನು ಭಗವಂತನನ್ನು ನೋಡಿದ್ದೇನೆ, ಎಲ್ಲರೂ ಕೂಡ ಭಗವಂತನನ್ನು ತಮ್ಮ ಚಿತ್ತಶುದ್ಧಿ ಮಾಡಿ ಸಾಧನೆ ಮಾಡಿ ಸರಿಯಾದ ಭಾವದಲ್ಲಿ ತಮ್ಮ ಸತ್ಕರ್ಮ ಮಾಡಿದರೆ ನೀವು ಕೂಡ ಭಗವಂತನ ನೋಡಬಲ್ಲಿರಿ ಎಂಬುದು ಸರಳ, ಸುಲಭ, ನೇರವಾಗಿರ್ತಕ್ಕಂಥ ಅಧ್ಯಾತ್ಮದ ತತ್ವವನ್ನು ಶ್ರೀರಾಮಕೃಷ್ಣರ ಜೀವನ ಸಂದೇಶ ಸೂಚಿಸ್ತದೆ. ಅದೇ ಮುಖ್ಯವಾಗಿರ್ತಕ್ಕಂಥದ್ದು. ಅದಲ್ಲದೆ ಇದರ ಮುಖ್ಯ ರೂವಾರಿಯಾಗಿ ಆ ಸಭೆಯದ್ದು ಅವರು ಬೃಂದಾವನದ ಒಂದು ದೊಡ್ಡ ಮಠಾಧಿಪತಿಗಳು. ಎಲ್ಲ ಸಂತರು ಅವರನ್ನು ಗೌರವಿಸುವಂಥವರು, ಗುರು ಶರಣಾನಂದಜಿ ಅಂತ. ಅವರು ಮಹಾಕೃಷ್ಣ ಭಕ್ತರು. ಅವರು ಬೃಂದಾವನದಿಂದ ಅವರನ್ನು ಆಹ್ವಾನಿಸಿ, ನಮ್ಮ ಆಹ್ವಾನವನ್ನು ಮನ್ನಿಸಿ ಅವರು ಬರ್ತಾ ಇದ್ದಾರೆ. ಅವರು ಮಾತಾಡುವವರಿದ್ದಾರೆ. ನೀವೆಲ್ಲರೂ ಕೂಡ ಗುರು ಶರಣಾನಂದಜಿಯ ಒಂದು ಪ್ರವಚನ ಕೇಳಲಿಕ್ಕೆ ಬರಬೇಕು ಅಂತ, ಅದನ್ನು ಮಿಸ್ ಮಾಡ್ಕೊಳ್ಬೇಡಿ. ಭಾರಿ ವಿಶೇಷ ಅವರು. ಅವರ ಪ್ರವಚನಕ್ಕಿಂತ ಜೀವನ ವಿಶೇಷ, ಜೀವನಕ್ಕಿಂತ ಪ್ರವಚನ ವಿಶೇಷ. ಆ ಥರ ಬರೀ ಜೀವನ ಮತ್ತು ಪ್ರವಚನ ಎರಡೂ ಕೂಡ ಒಂದಕ್ಕೊಂದು ಪೂರಕವಾಗಿದೆ. ಅವರಿದ್ದಾರೆ. ಆಮೇಲೆ ನಮ್ಮವರ ಗಣಪತಿ ಸಚ್ಚಿದಾನಂದ ದತ್ತ ವಿಜಯಾನಂದ ತೀರ್ಥರು ಅರುಣಾಚಲ ಪ್ರದೇಶದಿಂದ ಅಚ್ಯುತೇಶಾನಂದಜಿ ಬರ್ತಾ ಇದ್ದಾರೆ. ಮತ್ತು ಪೂಜ್ಯ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿ ಹರಿಹರಪುರದ ಸ್ವಾಮಿಗಳು ಬರ್ತಾರೆ. ಹಾಗೂ ಡಾಕ್ಟರೇಟ್ ಕೂಡ ಮಾಡಿದವರು. ಅದರ ತುಂಬಾ ವರ್ಷಗಳ ಕಾಲ ಅವರು ಬೆಂಗಳೂರು ಜಾಯಿನ್ ಪುರುಷೋತ್ತಮಾನಂದರ ಎಲ್ಲರ ಒಂದು ನಮ್ಮ ಆಶ್ರಮದ, ಮೈಸೂರು ಆಶ್ರಮದ ಪ್ರಭಾವದಿಂದ ವಿರಕ್ತ ಜೀವನ ನಡೆಸಬೇಕು ಅಂತ ಹೇಳಿಬಿಟ್ಟು ಅವರು ಬೆಂಗಾಲ್ನಲ್ಲಿ ತುಂಬಾ ವರ್ಷ ಇದ್ದಾರೆ, ನಮ್ಮ ಬೇಲೂರು ಮಠದ ಹತ್ರ. ಈಗ ಒಂದು ಮೂರು ವರ್ಷದಿಂದ, ಎರಡು ಮೂರು ವರ್ಷದಿಂದ ನಮ್ಮ ರಾಮಕೃಷ್ಣ ನೈತಿಕ ಮತ್ತು ಆಧ್ಯಾತ್ಮಿಕ ಸಂಸ್ಥೆಯ ಮುಖ್ಯಸ್ಥರಾಗಿ ನಮ್ಮ ಜೊತೆ ಇದ್ದಾರೆ. ಈಗ ಅಲ್ಲಿನ ಆ ಆ ಸಂಸ್ಥೆ ಪ್ರಾರಂಭವಾಗಿ ಐವತ್ತು ವರ್ಷ ಆಯಿತು. ರಾಮಕೃಷ್ಣ ಆಶ್ರಮ ಪ್ರಾರಂಭವಾಗಿ ನೂರು ವರ್ಷ ಆದರೆ ರಿಮ್ಸೆ ಅಂತ ಹೇಳ್ತಾರೆ, Ramakrishna Institute of Moral and Spiritual Education. ನೀವು ಆಚೆ ಈಚೆ ಹೋದಾಗ ಒಂದು ಟಾಲ್ ಟವರ್, ನೀವು ಕೆ ಆರ್ ಎಸ್ ರೋಡಲ್ಲಿ ಬಂದಾಗ ನೀವು ಅದನ್ನು ನೋಡಲೇಬೇಕು. ರಾತ್ರಿ ಅಲ್ಲಿ ಓಂಕಾರವನ್ನು ನಮ್ಗೆ ಲೈಟ್ ಮಾಡಿದ್ದಾರೆ, ಅದೆಲ್ಲ ನೋಡ್ಬೋದು. ಅದೊಂದು ದೊಡ್ಡ ಗೋಪುರ ಇದೆ, ರಸ್ತೆಯಿಂದ ಕಾಣ್ತದೆ. ಅಲ್ಲಿ ಆ ಒಂದು ನಮ್ಮ ಕಾರ್ಯಕ್ರಮ ಇದೆ. ಅದರ ಐವತ್ತು ವರ್ಷದ ಕಾರ್ಯಕ್ರಮ ಅದು ಭಾನುವಾರ ದಿವಸ ಅಲ್ಲ, ಶನಿವಾರ ದಿವಸ ಮಧ್ಯಾಹ್ನ ಇಪ್ಪತ್ತ ಎರಡನೇ ತಾರೀಕು ದಿವಸ ಮಧ್ಯಾಹ್ನ ಎರಡು ಮುಕ್ಕಾಲರಿಂದ ಐದು ಗಂಟೆವರೆಗೆ, ಐದು ಕಾಲರವರೆಗೆ ಅದು ಇದೆ. ಅದಕ್ಕೆ ಮುಖ್ಯಸ್ಥರಾಗಿ ನಮ್ಮ ಇಲ್ಲಿಯ ಮಿನಿಸ್ಟರ್ ಯಾರು, ಮಹಾದೇವಪ್ಪನವರು, ಸನ್ಮಾನ್ಯ ಮಹಾದೇವಪ್ಪನವರು, ಸಮಾಜ ಕಲ್ಯಾಣ ಸಚಿವರು, ಸ್ವಾಮಿ ಡಾಕ್ಟರ್ ಶಾಲಿನಿ ರಜನೀಶ್ I S ಪ್ರಧಾನ ಕಾರ್ಯದರ್ಶಿ, ಚೀಫ್ ಸೆಕ್ರೆಟರಿ ಅವರು, ಹಾಗೂ ಪೂಜ್ಯ ಸ್ವಾಮಿ ಸತ್ಯೇಶಾನಂದಜಿ ಮಹಾರಾಜ್ ಅಂತ ಹೇಳಿದ್ರೆ ಅವರು ಬೇಲೂರು ಮಠದ ಮುಖ್ಯ ಗವರ್ನಿಂಗ್ ಅಡ್ಮಿನಿಸ್ಟ್ರೇಟಿವ್ ಯೂನಿಟ್ ಇದೆ, ಅದರ ಒಬ್ಬರು ಟ್ರಸ್ಟಿಗಳವರು.